ಕೋಟಿಲಿಂಗೇಶ್ವರ ಭಕ್ತಿಗೀತೆಯ ಧ್ವನಿ ಸುರುಳಿಯ ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ಡಾ.ವಿ. ನಟರಾಜ್ ಅವರು ಭಕ್ತಿಪೂರ್ವಕವಾದ ಗಾಯನ ನೀಡಿ ಅಭಿನಯಿಸಿದ್ದಾರೆ ಹಾಗೂ ಡಾ.ವಿ. ನಟರಾಜ್ ಅವರು ಹಲವಾರು ಸಿನಿಮಾಗಳಿಗೆ ತಮ್ಮ ಸಿರಿಕಂಠದಿಂದ ಧ್ವನಿ ನೀಡಿ ಹಾಡಿದ್ದಾರೆ. ಭಕ್ತಿಗೀತೆ, ಆಲ್ಬಮ್ ಗೀತೆಗಳು ಹಾಗೂ ಸಿನಿಮಾಗಳಲ್ಲಿ ನಟನೆ ಕೂಡ ಮಾಡಿದ್ದಾರೆ. ಇನ್ನು ಈ ಗೀತೆಯು MK ಆಡಿಯೋದಲ್ಲಿ ಬಿಡುಗಡೆ ಆಗಿದ್ದು ಈ ಗೀತೆಗೆ ನವೀನ್ ಶೆಟ್ಟಿ ಸಾಹಿತ್ಯ ಬರೆದು ಮಂಜು ಕವಿ ಸಂಗೀತ ಮತ್ತು ನಿರ್ದೇಶನ ಮಾಡಿದ್ದಾರೆ. ಇನ್ನು ಈ ಗೀತೆಗೆ ಸಂಕಲನ ವೆಂಕಿ UDV ಹಾಗೂ ಈ ಗೀತೆಯ ವಾದ್ಯ ಸಂಯೋಜನೆ ವಿನು ಮನಸ್ಸು. ಕವಿ ರಾಜೇಶ್ ಅವರು ಅಭಿನಂದನೆ ಸಲ್ಲಿಸಿ ತಂಡಕ್ಕೆ ಶುಭ ಕೋರಿದರೆ. ಇನ್ನು ಡಾ.ವಿ. ನಟರಾಜ್, ಮಂಜು ಕವಿ, ರಾಜ್ ಕಡೂರು, ಗಿರೀಶ್ ಸಾಕಿ ಉಪಸ್ಥಿತರಾಗಿ ಭಾಗವಹಿಸಿ ಕೋಟಿಲಿಂಗೇಶ್ವರ ಸ್ವಾಮಿಯ ಸಾಕ್ಷ್ಯಚಿತ್ರವನ್ನು ಭಕ್ತಿಪೂರ್ವಕವಾಗಿ ಯಶಸ್ವಿಗೊಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಸಕಲ ಐಶ್ವರ್ಯ, ಶಾಂತಿ, ಸುಖ, ನೆಮ್ಮದಿ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತೇಳಿ ಇವತ್ತಿನ ಒಂದು ವಿಶೇಷ ಏನಂದರೆ, ಕೋಟಿಲಿಂಗೇಶ್ವರ ಅನ್ನೋ ಒಂದು ಭಕ್ತಿ ಪ್ರಧಾನವಾದ ಗೀತೆಯನ್ನು ಬಿಡುಗಡೆ ಮಾಡಿದ್ವಿ ಕವಿ ರಾಜೇಶ್ ಸರ್ ಅವರ ಒಂದು ಸ್ಟುಡಿಯೋದಲ್ಲಿ. ಪ್ರತಿ ಬಾರಿ ನಮಗೆ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವರು ಹೇಳಿದರು, ನಮ್ಮಲ್ಲಿ ಒಬ್ಬ ಸದಸ್ಯರಾಗಿ ಮೆಂಬರ್ ಆಗಿರೋದ್ರಿಂದ, ನಿಮ್ಮದು ಒಂದು ಬ್ಯಾನರ್ ಇರೋದ್ರಿಂದ ನಿಮಗೆ ಸಂಪೂರ್ಣವಾದ ಒಂದು ನಮ್ಮ ಒಂದು ಸಹಕಾರ ಬೆಂಬಲ ಯಾವಾಗಲೂ ಇರುತ್ತೆ ಅಂತ ಹೋದ ಸರಿ ಪ್ರೆಸ್ ಮೀಟಲ್ಲೂ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿದೊಂದು ಮಾಡಿದ್ವಿ, ಮಾಡಿದಷ್ಟು ನೀಡು ಭಿಕ್ಷೆ ಅಂತೇಳಿ. ಅದಕ್ಕೂ ಕೂಡ ತುಂಬ ನಮಗೆ ಸಪೋರ್ಟ್ ಮಾಡಿದರು. ಹೊಸಬರು ಯಾರೇ ಇರಲಿ ಅವರಿಗೆಲ್ಲ ತುಂಬ ಸಹಕಾರವಾಗಿ ಸಪೋರ್ಟ್ ಮಾಡೋಂಥ ಗುಣ ನಮ್ಮ ಕವಿ ರಾಜೇಶ್ ಸರ್ ಅವ್ರದ್ದು. ನಿಜವಾಗ್ಲೂ ತುಂಬ ಧನ್ಯವಾದಗಳು ಸರ್. ಈ ಮೂಲಕ ಹೇಳ್ಬೇಕಂದ್ರೆ ನಮ್ಮ ಈ ಕೋಟಿಲಿಂಗೇಶ್ವರ ಗೀತೆಯ ಗಾಯಕರಾದಂಥ ಡಾಕ್ಟರ್ ವಿ ನಟರಾಜ್ ಸರ್ ಅವರು ಇವತ್ತು ಕಾರಣಾಂತರಗಳಿಂದ ಅವರು ಬರಲಿಕ್ಕಾಗಲಿಲ್ಲ. ಯಾಕೆಂದರೆ ಇವತ್ತೊಂದು ಸ್ಕೂಲ್ ಕಟ್ಟಡ ಒಂದು ಉದ್ಘಾಟನೆ ಇದೆ, ಸಾಕಷ್ಟು ಸಾವಿರಾರು ಜನ ಅಲ್ಲಿ ಸೇರಿದ್ದಾರೆ. ಹಾಗಾಗಿ ಸರ್ಕಾರಿ ಕೆಲಸನೇ ದೇವ್ರ ಕೆಲಸ ಅಂತೇಳಿ ಏನು ಹೇಳ್ತಾ ಇದ್ದಾರಲ್ಲ, ಅದು ನಿಜವಾಗ್ಲೂ ಇವತ್ತು ಸಾರ್ಥಕ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಇವತ್ತು ಅವರು ಫೋನ್ ಮಾಡಿದರು, ನಾನು ಬರೋಕ್ಕಾಗಲ್ಲ ಮಂಜುಜಿ, ದಯವಿಟ್ಟು ನೀವು ಮಾಡಿ ಅಂಥೇಳಿ. ಈಗ ವಿಡಿಯೋ ಕಾಲ್ ಮುಖಾಂತರ ನಾನು ಅವ್ರಿಗೆ ನೋಡಿದ್ವಿ, ಕವಿರಾಜ ಸರ್ ಕೂಡ ವಿಶ್ ಮಾಡಿದ್ರು ಅವ್ರನ್ನ. ಸೊ ಹಾಗಾಗಿ ಇದರ ಒಂದು ಸಂಕಲನ ಬಂದು ವೆಂಕಿ UDE ಅಂತೇಳಿ ನನ್ನ ಆತ್ಮೀಯ ಸ್ನೇಹಿತರು. ಇದರ ವಾದ್ಯ ಸಂಯೋಜನೆ ವಿನು ಮನಸ್ಸು ಅಂತೇಳಿ. ಇದರ ಒಂದು ರಚನೆ ಬರೆದಿರೋದು ನವೀನ್ ಶೆಟ್ಟಿ ಅಂತೇಳಿ, ಅಪ್ಪು ಅಂತ ಅದ್ಭುತವಾದ ಪ್ರತಿಭೆ ಇರೋಂಥ ಹುಡುಗ. ಈಗ ಇತ್ತೀಚೆಗೆ ಲಿರಿಕ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಬರೀತಾ ಇದ್ದಾರೆ. ಒಂದು ಅಲ್ಲೇ ಹೋಗಿ ನಾವು ಚಿತ್ರೀಕರಣ ಶೂಟ್ ಮಾಡಿದ್ವಿ. ನೋಡಿದ್ರಲ್ಲ ವಿಜಲ್ಸ್ ಎಲ್ಲ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂದರೆ, ನಿಜವಾಗ್ಲೂ ಅವರ ಒಂದು ಕಾಸ್ಟ್ಯೂಮ್ ಇರ್ಬೋದು, ಮೇಕಪ್ ಇರ್ಬೋದು, ಪ್ರತಿಯೊಂದು ನಮ್ಮ ನಟರಾಜ್ ಸರ್ ಅವರೇ ಮೇಕಪ್ ಮಾಡಿಕೊಂಡು, ಅವರೇ ಕಾಸ್ಟ್ಯೂಮ್ ಹಾಕ್ಕೊಂಡು, ಅವ್ರದ್ದೇ ಒಂದು ಡೈರೆಕ್ಷನ್ನಲ್ಲಿ ಬಂದಿರತಕ್ಕಂಥ ಒಂದು ಈ ಗೀತೆ ನಿಜವಾಗ್ಲೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನೋಡುಗರಿಗೆ ಒಂದು ಇವತ್ತು ಒಂದಿಬ್ಬರು ಮೂರು ಜನ ಹೇಳಿದ್ರು, ಕೋಟಿಲಿಂಗೇಶ್ವರನ ದರ್ಶನನೇ ಆದಂಗೆ ಆಗುತ್ತೆ ಈ ಒಂದು ಗೀತೆ ನೋಡಿದ್ರೆ ಅಂತೇಳಿ. ಇದಕ್ಕೆ ಸಹ ನಿರ್ದೇಶಕರಾಗಿ ನಮ್ಮ ಗಿರೀಶ್ ಸಾಕಿ ಅವರು ಕೂಡ ಕೈ ಜೋಡಿಸಿದ್ದಾರೆ. ಆಮೇಲೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ರಾಜ್ ಕಡೂರ್ ಅವರು ಇವತ್ತು ನನ್ನ ಒಂದು ಇವತ್ತು ಹೇಳಿದೆ, ಅಣ್ಣ ಹಿಂಗೆ ಪ್ರೆಸ್ ಮೀಟ್ ಇದೆ ಬಂದ್ಬೇಕಣ್ಣ ಅಂತಂದರೆ, ಖಂಡಿತ ಅಣ್ಣ, ನೀನು ಯಾವಾಗಲೂ ಏನು ಕರೆದ್ರೂ ನಮಗೆ ಬಂದವರು ಸಪೋರ್ಟಿವ್ ಆಗಿ ಜೊತೆಗಿದ್ದಾರೆ ನಿಜವಾಗ್ಲೂ. ಈಗ ನೆಕ್ಸ್ಟ್ ಒಂದು ದೊಡ್ಡ ಪ್ರಾಜೆಕ್ಟ್ ಕೂಡ ನಾವು ಒಟ್ಟಿಗೆ ಸುಮಾರು ನನ್ನ ಅವರ ಕಾಂಬಿನೇಷನ್ನಲ್ಲಿ ಸುಮಾರು ಒಂದು 15ಕ್ಕೂ 20 ಆಲ್ಬಮ್ ಸಾಂಗ್ ಆಗಿದೆ, ಒಂದು 2-3 ಸಿನಿಮಾ ಆಗಿದೆ. ಒಂದು ಅದ್ಭುತವಾದ ಕೊರಿಯೋಗ್ರಾಫರ್ ಅವರು, DOP. ನಿಜವಾಗ್ಲೂ ಎಂಥ ಒಳ್ಳೆಯ ಒಂದು DOP ಅಂತಂದರೆ, ನೀವು ಏನು ಒಂದು ಚಿಕ್ಕದೇನೋ ಒಂದು ತೋರಿಸಿದ್ರೆ ಅದನ್ನು ಒಂದು ದೊಡ್ಡ ಮಟ್ಟದಲ್ಲಿ ತೋರಿಸೋಂಥ ಒಂದು ಗುಣ. ಸೊ ಅವರು ಇವತ್ತು ನಮ್ಮ ಒಂದು ಪ್ರೆಸ್ ಮೀಟಿಗೆ ಬಂದಿರೋದು ನಮಗೆ ತುಂಬ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗೆ ಕವಿರಾಜ ಸರ್ ಇವತ್ತು ಈ ಒಂದು ಗೀತೆನ CD ಬಿಡುಗಡೆ ಮಾಡಿ ಒಂದು ಶುಭ ಹಾರೈಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ನಟರಾಜ್ ಸರ್ ಅವ್ರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ತಮ್ಮೆಲ್ಲರ ಸಹಕಾರ, ಪ್ರೀತಿ, ಪ್ರೋತ್ಸಾಹ ಈ ಕೋಟಿಲಿಂಗೇಶ್ವರ ಒಂದು ಗೀತೆ ಮೇಲಿರಲಿ. ಈಗಾಗಲೇ MK ಆಡಿಯೋದಲ್ಲಿ ಬಿಡುಗಡೆ ಆಗಿದೆ. ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಗೀತೆಯನ್ನು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತೆ ಮುಂದಿನ ಗೀತೆಗೆ ಒಂದು ಹುಮ್ಮಸ್ಸನ್ನು ತಾವೆಲ್ಲರೂ ನಮಗೆ ನೀಡಬೇಕಂತೇಳಿ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಕರ್ನಾಟಕದ ಜನತೆಗೆ.
ಜೋರಾಗಿ ಮಾತೆ.
ನಾನು ನಟರಾಜ್ ಅವ್ರ ಜೊತೆಲಿ ಸುಮಾರು ಒಂದು 10-15 ಆಲ್ಬಮ್ ಮಾಡಿರ್ಬೋದು. ಅದರಲ್ಲಿ ತಿರುಪತಿಯಲ್ಲಿ ಮಾಡಿದ್ವಿ, 7 ಸಾಂಗು ಮಾಡಿದ್ವಿ.
ಏಳು ಸಾಂಗ್ ಮಾಡಿ.
ಅವರ ವಾಯ್ಸು ತುಂಬ ಚೆನ್ನಾಗಿತ್ತು ಅಂತ ಆವತ್ತೇ ಹೇಳಿದ್ದೆ ನಾನು ಇವ್ರಿಗೆ ಸರ್ಗೆ, ಮಂಜು ಸರ್ಗೆ. ಇವರು ಸಾಹಿತ್ಯ ಮತ್ತು ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕೋಟಿಲಿಂಗೇಶ್ವರ ಅಂತ ಮೊನ್ನೆ ತೊಗೊಂಬಂದು ತೋರಿಸಿದ್ರು, ಭಾರಿ ತುಂಬ ಚೆನ್ನಾಗಿತ್ತು. ನನಗೂ ಕರೆದ್ರು, ಬಂದಿದ್ದೀನಿ. ಆಮೇಲೆ ಅವ್ರ ವಾಯ್ಸು ಇಷ್ಟು ಅದ್ಭುತವಾಗಿದೆ ಅಂತ ಇದರಲ್ಲೇ ನಾನು ಅಷ್ಟು ಕ್ಲಿಯರಾಗಿ ಕೇಳಿ ಎಲ್ಲ ಇದು ಮಾಡಿದ್ದು. ಅವ್ರು ಕೋಟಿಲಿಂಗೇಶ್ವರ ಅಂತ ಸಾಂಗ್ ಆಡಿದಾರಲ್ಲ, ಇನ್ನೂ ಕೋಟಿ ಸಾಂಗ್ ಅವ್ರು ಆಡಲಿ ಅಂತ ನಮ್ಮ ಒಂದು ಅಭಿಪ್ರಾಯ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಸಾಕಿ ಅಂತ. ನಟರಾಜ್ ಸರ್ರು ಮತ್ತು ಮಂಜು ಕವಿ ಸರ್ರು ಅವ್ರು ಮಾಡೋ ಸಿನಿಮಾದಲ್ಲೆಲ್ಲ ನನ್ನನ್ನು ಸಹ ನಿರ್ದೇಶಕರನ್ನ ಹಾಕ್ಕೊಂಡು ಹೊಸ ಪ್ರತಿಭೆಗಳನ್ನ ಮುಂದೆ ತರ್ತಾ ಇದ್ದಾರೆ. ಅದಕ್ಕೆ ನಾನು ಅವ್ರು ಎಷ್ಟು thanks ಹೇಳಿದ್ರು ಸಾಲದು. ಬಡವ್ರ ಮನೆ ಮಕ್ಕಳಲ್ಲೂ ಸಹ ಸಹ ನಿರ್ದೇಶಕನಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಮತ್ತು ನಟರಾಜ್ ಸರ್ರು ಅವ್ರದ್ದು ಎಲ್ಲ ಸಾಂಗ್ಗಳಿಗೂ ಸಹ ನಮ್ಮನ್ನು ಜೊತೆಗೂಡಿಸ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಅದೇ ರೀತಿ ಹೊಸಬ್ರಿಗೂ ಸಹ ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಬೆಳವಣಿಗೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಇದೇ ರೀತಿ ಎಲ್ಲರಿಗೂ ಸಹಕಾರ ಮಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕವಿ ರಾಜೇಶ್ ಅಂತ, NFDC National Film Development Chamber ಅಧ್ಯಕ್ಷ. ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಮಂಜು ಕವಿ ಅವರು ಬಂದು ಒಂದು ಆಡಿಯೋ ರಿಲೀಸ್ ಮಾಡಬೇಕು ಅಂತ ಹೇಳಿದರು. ಯಾವ್ದು ಆಡಿಯೋ ಅಂತ ಕೇಳಿದಾಗ ಕೋಟಿಲಿಂಗೇಶ್ವರನ ಬಗ್ಗೆ ಮಾಡಿದ್ದೀವಿ ಅಂದರು. ಸೊ ಅದರದ್ದು ಚಿತ್ರೀಕರಣ ಮಾಡಿರೋದು ಎಲ್ಲ ತೋರಿಸಿದ್ರು. ಅದ್ಭುತವಾಗಿ ಮೂಡಿ ಬಂದಿದೆ. ಕೋಟಿಲಿಂಗೇಶ್ವರನ ಕೃಪೆ ಸದಾ ಮಂಜು ಕವಿ ಮೇಲಿರಲಿ ಅಂತ ಇದು ಮಾಡ್ತೀವಿ. ಅದನ್ನು ಡಾಕ್ಟರ್ ನಟರಾಜ್ ಅವರು ಹಾಡಿದ್ದಾರೆ, ತುಂಬ ಸೊಗಸಾಗಿ ಹಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಮಂಜು ಕವಿಯವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಒಂದು ಗಾಯಕ ಹಾಡಿದಾಗ ಅದಕ್ಕೆ ತೂಕ ಬರಬೇಕು ಅಂದರೆ ಹಿನ್ನೆಲೆ ಸಂಗೀತ, ಮ್ಯೂಸಿಕ್ ಎಲ್ಲ ಇರಬೇಕು. ಅದಕ್ಕೆ ತಕ್ಕದಾಗಿ ಅವರು ಎಲ್ಲ ಇದನ್ನು ಶಬ್ದಗಳನ್ನು ಎಲ್ಲ ಜೋಡಿಸ್ಬಿಟ್ಟು ಎಲ್ಲ ಇದನ್ನು ಮಾಡಿ ತುಂಬ ಚೆನ್ನಾಗಿ ಕಂಪೋಸಿಂಗ್ ಮಾಡಿದ್ದಾರೆ. ಪಲ್ಲವಿ ಚರಣಗಳು ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದಕ್ಕೆ ತಕ್ಕಂತೆ ಛಾಯಾಗ್ರಾಹಕರನ್ನು ಸುಂದರವಾಗಿ ಅದನ್ನು ಮೂಡೋದಕ್ಕೆ ಏನೇನು ಸಹಕಾರ ಬೇಕೋ ಅದನ್ನೆಲ್ಲ ಮಾಡಿ ಚೆನ್ನಾಗಿ ತೆಗೆದಿದ್ದಾರೆ. ಕೋಟಿಲಿಂಗೇಶ್ವರ ಈ ಗೀತೆ ನಾಡಿನಾದ್ಯಂತ ಹಿಟ್ಟಾಗ್ಬಿಟ್ಟು ಹೊರ ರಾಜ್ಯಗಳಲ್ಲೂ ಆಗಿ ಎಲ್ಲ ದೇವಸ್ಥಾನಗಳಲ್ಲೂ ಪ್ರತಿದಿನ ಬೆಳಗ್ಗೆ ಹಾಕೋ ಥರದಲ್ಲಿ ಒಂದು ಮುನ್ನಡೀಲಿ ಅನ್ನೋ ಒಂದು ಹಾರೈಕೆಯೊಂದಿಗೆ ಮಂಜು ಕವಿ ಅವರಿಗೂ ಡಾಕ್ಟರ್ ನಟರಾಜ್ ಅವರಿಗೂ ಶುಭ ಕೋರುತ್ತಾ ಈ ಆಡಿಯೋ ರಿಲೀಸ್ ಮಾಡ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.